ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Jagadguru Basavanna ಅವರ ಪ್ರಸಿದ್ಧ ಹತ್ತು ವಚನಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಬಸವಣ್ಣ ಹನ್ನೆರಡನೇ ಶತಮಾನದ ವಚನಕಾರ. ಕಾಯಕವೇ ಕೈಲಾಸ ಎಂದು ಕಾಯಕದ ಮಹತ್ವವನ್ನು ತೋರಿದಾತ ಜಗದ್ಗುರು ಬಸವಣ್ಣ ಅವರ ಪ್ರಸಿದ್ಧ ಹತ್ತು ವಚನಗಳು. ಒಂದನೆಯದು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡುವೆ? ಬಡವನಯ್ಯ ಎನ್ನ ಕಾಲೆ ಕಂಬ, ದೇಹವೇ ದೇಗುಲ, ಶಿರವನ್ನ ಕಲಶವಯ್ಯ, ಕೂಡಲ ಸಂಗಮದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಈ ಒಂದು ವಚನದ ಅರ್ಥ ಅಂದರೆ, ಹಣ ಇರುವಂತಹವರು ಶಿವ ಮಂದಿರವನ್ನು ಕಟ್ಟಿಸುತ್ತಾರೆ. ಬಡವನಾದ ನಾನೇನು ಮಾಡಲಿ? ನನ್ನ ಕಾಲೆ ಕಂಬಗಳು, ದೇಹವೇ ಗುಡಿ, ತಲೆಯೇ ಬಂಗಾರದ ಕಲಶ ಎಂದು ಭಾವಿಸಿ ಕೇಳು ಕೂಡಲ ಸಂಗಮದೇವ. ಆ ಗುಡಿ ಗುಂಡಾರಗಳಿಗೆ ಅಳಿವಿದೆ, ಆದರೆ ಜಂಗಮ ಸೇವೆಯಲ್ಲಿರುವಂತಹ ನನ್ನ ದೇಹಕ್ಕೆ ಅಳಿವಿಲ್ಲ ಎನ್ನುವಂತಹದ್ದು ಅರ್ಥ. ವಚನ ಎರಡು, ನೀನೊಲಿದರೆ ಕೊರಡು ಕೊನರು ಹುದಯ, ನೀನೊಲಿದರೆ ಬರಡು ಅಯನ ಹುದಯ, ನೀನೊಲಿದರೆ ವಿಷವು ಅಮೃತವ ಹುದಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ. ವಚನದ ಸಾರಾಂಶ ಅಂದರೆ, ಕೂಡಲ ಸಂಗಮ ದೇವ ಎಂದರೆ ಶಿವ. ಶಿವನು ಒಲಿದರೆ ಕೊರಡು ಕೊನರುವುದಯ್ಯ, ಮರುಭೂಮಿ ಕೂಡ ಚಿಗುರುತ್ತೆ ಎನ್ನುವಂತಹದ್ದು. ಹಾಗೆಯೇ.
ಕೂಡಲ ಸಂಗಮ ದೇವ ಕನ್ಯೆಯ ಸ್ನೇಹದಂದಿದ್ದಿತು. ಇಲ್ಲಿ ಕೂಡಲ ಸಂಗಮ ದೇವನ ಇರುವಿಕೆಯನ್ನು ವಚನದಲ್ಲಿ ಬಸವಣ್ಣ ಅವರು ತಿಳಿಸಿದ್ದಾರೆ. ವಚನ ಆರು. ಬಸವಣ್ಣನವರು ಕೆಲಸದಲ್ಲಿ ಮೇಲು ಕೀಳು ಇಲ್ಲ, ಸ್ತ್ರೀ ಪುರುಷರು ಸಮಾನರು ಎಂದು ಸಮಾನತೆ, ಕಾಯಕದ ಮಹತ್ವ, ದಾಸೋಹ ತತ್ವಗಳನ್ನು ಸ್ವೀಕರಿಸಿ ಆಚರಿಸಿ ಶರಣರಾಗಬೇಕೆಂದು ಸಾರಿದರು. ಬಸವಣ್ಣನವರ ಮತ್ತೊಂದು ವಚನ, ಕರಿಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಘನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮ್ಮಂಥ ಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರಹು ಘನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ ಎನ್ನುತ್ತಾರೆ. ವಚನದ ಈ ಅರ್ಥ ಅಂದರೆ ಅಂಕುಶವು ಸಣ್ಣದಿದ್ದರೂ ಕೂಡ ಆನೆಯನ್ನ ಅಂಕಿತದಲ್ಲಿ ಇಡುತ್ತದೆ. ವಜ್ರಾಯುಧವು ಸಣ್ಣದಾಗಿದ್ದರೂ ಕೂಡ ಪರ್ವತವನ್ನು ಸೀಳುತ್ತದೆ. ದೀಪವು ಸಣ್ಣದಾದರೂ ಕೂಡ ಕಗ್ಗತ್ತಲೆಯನ್ನು ಓಡಿಸುತ್ತದೆ. ನಿಮ್ಮ ಚಿಂತೆಯಲ್ಲಿ ಮಗ್ನನಾದ ಮಗ್ನವಾದ ಮನಸ್ಸು ಸಣ್ಣದಿದ್ದರೂ ನಿಮ್ಮ ಮರುವಿನಿಂದ ಉಂಟಾದ ಮಹಾಮಾಯೆಯನ್ನು ಒಡೆದೋಡಿಸುತ್ತದೆ ಎಂದು ವಚನದಲ್ಲಿ ಬಸವಣ್ಣ ಅವರು ತಿಳಿಸ್ತಾರೆ. ಮತ್ತೊಂದು ಅದ್ಭುತ ವಚನವನ್ನು ನೋಡೋಣ. ವಚನ ಹೀಗಿದೆ. ಭವಬಂಧವ ಭವಪಾಶವಾದ ಕಾರಣವೇನಯ್ಯ, ಹಿಂದಣ ಜನ್ಮದಲ್ಲಿ ಲಿಂಗವ ಮೆರೆದೆನಾಗಿ, ಹಿಂದನ ಸಿರಿಯಲ್ಲಿ ಜಂಗಮನ ಮೆರೆದೆನಾಗಿ, ಹರಿದೋಡಿ ಸಂಸಾರವ ಹೊದ್ದ ಲೀವನೇ ಕೂಡಲ ಸಂಗಮ ದೇವ. ಈ ಒಂದು ವಚನದ ಅರ್ಥ ಅಂದರೆ ಸಂಸಾರ ಬಂಧನದಲ್ಲಿ ಸಿಕ್ಕಿ ಕಾರಣವೇನು ದೇವ, ಸಂಸಾರ ಬಂಧನದಲ್ಲಿ ಸಿಕ್ಕ ಕಾರಣವೇನು ದೇವ, ಹಿಂದಿನ ಜನ್ಮದಲ್ಲಿ ಲಿಂಗ ಪೂಜೆ ಮರೆತಿದ್ದಕ್ಕೆ ಮರೆತಿದ್ದಕ್ಕಾಗಿಯೋ, ಸಿರಿಯ ಸೊಕ್ಕಿನಲ್ಲಿ ಜಂಗಮರನ್ನ ಆಲಕ್ಷಿಸಿದ್ದಕ್ಕಾಗಿಯೇ ಹೀಗಾಯಿತು. ಇದು ಮೊದಲೇ ತಿಳಿದಿದ್ದರೆ ಸಂಸಾರದಲ್ಲಿ ಬರುತ್ತಿದ್ದನೇ ಕೂಡಲ ಸಂಗಮ ದೇವ ಎನ್ನುವಂತಹದ್ದು ಅರ್ಥ. ಬಸವಣ್ಣ ಅವರ ಮತ್ತೊಂದು ಪ್ರಸಿದ್ಧ ವಚನ, ನಾನೊಂದು ನೆನೆದೊಡೆ ತಾನೊಂದು ನೆನೆವುದು, ನಾವಿತ್ತಲೆಳೆದೊಡೆ ತಾನತ್ತಲೆಳೆಯುವುದು, ತಾ ಬೇರೆಯನ್ನ ಅವರನ್ನ ಅಳಿಸಿ ಕಾಡಿತ್ತು, ತಾ ಬೇರೆಯನ್ನ ಬಳಲಿಸಿ ಕಾಡಿತ್ತು, ಕೂಡಲ ಸಂಗನ ಕೂಡಿಹೆನೆಂದೊಡೆ ತಾನೆನ್ನ ಮುಂದುಗೆಡಿಸಿತ್ತು ಮಾಯೆ. ವಚನದ ಸಾರಾಂಶ ಅಂದರೆ ನಾನು ಕೂಡಲ ಸಂಗಮನನ್ನ ನೆನೆದರೆ ಮಾಯೆಯು ಈ ಪ್ರಪಂಚ ಸುಖ ನೆನೆಯುವುದು. ಕೂಡಲ ಸಂಗಮನನ್ನ ಕೂಡಲು ಜಯಿಸಿದರೆ ಮಾಯೆಯು ನನ್ನನ್ನು ಅಳಿಸಿ ದುಃಖಪಡಿಸಿ ದುಃಖವನ್ನು ಕೊಟ್ಟು ಕಾಡ್ತಾ ಇತ್ತು. ಈ ರೀತಿ ನನ್ನನ್ನು ಅಡ್ಡದಾರಿಗೆ ಎಳೀತಾ ಇತ್ತು ಯಾವುದು ಮಾಯೆ ಎನ್ನುವಂತಹದ್ದು. ಅದನ್ನೇ ಅವರು ತಾನು ನಾನು ಕೂಡಲ ಸಂಗಮನನ್ನ ನೆನೆಸಿದಾಗ ನೆನ ನೆನೆಯಲು ಬಯಸಿದಾಗ ಮಾಯೆ ಈ ಪ್ರಪಂಚದ ಸುಖ ಸುಖದಲ್ಲಿ ನನ್ನನ್ನು ಮುಳುಗಿಸಿತ್ತು ಅನ್ನೋದು. ಕೂಡಲ ಸಂಗಮನನ್ನು ಕೂಡಲು ಬಯಸಿದರೆ ಆ ಒಂದು ಮಾಯೆ ನನ್ನನ್ನು ಅಳಿಸಿ ದುಃಖದಲ್ಲಿ ಮುಳುಗಿಸಿ ಕಾಡಿಸಿತ್ತು. ಈ ರೀತಿ ನನ್ನನ್ನು ಅಡ್ಡದಾರಿಗೆ ಎಳೆಯುತ್ತಾ ಇತ್ತು ಯಾವುದು? ನನ್ನ ಮನಸ್ಸು ಎನ್ನುವಂತಹದ್ದು. ನಂತರ ವಚನ ಹತ್ತು. ಮೈಗೆ ದಾಹ ಏಳುವವರಲ್ಲದೆ ಮನಕ್ಕೆ ಕಾಹ ಏಳುವರೆ, ಅಣಕದ ಮಿಂಡನ ಹೊಸ ಪರಿಯ ನೋಡ ಕೂಡಲ ಸಂಗಮ ದೇವರೆನ್ನ ಮನದ ನಂಬದೆ ತನ್ನಲ್ಲಿದ್ದ ಲೇಸ ಕಾಹ ಹೇಳಿದನು. ವಚನದ ಸಾರಾಂಶ ಅಂದರೆ, ನಮ್ಮ ದೇಹವನ್ನು ಸಂರಕ್ಷಿಸಿಕೊಳ್ಳಲು ಹೇಳುತ್ತಾರೆಯೇ ಹೊರತು ಮನಸ್ಸನ್ನು ಅಧೀನದಟ್ಟಿ ಅಧೀನದಲ್ಲಿಟ್ಟುಕೊಳ್ಳಿರಿ ಅಂತ ಯಾರೂ ಕೂಡ ಹೇಳೋದಿಲ್ಲ. ಆದರೆ ಕೂಡಲ ಸಂಗಮನು ನನ್ನ ಚಂಚಲ ಮನಸ್ಸನ್ನು ನಂಬದೆ ತನ್ನಲ್ಲಿ ಅಡಕವಾಗಿದ್ದಂತಹ ಸುಜ್ಞಾನ ಜ್ಯೋತಿಯ ರಕ್ಷಣೆ ಮಾಡಲು ಹೇಳಿದನು ಎನ್ನುವಂತಹದ್ದು ಈ ಒಂದು ವಚನದ ಸಾರಾಂಶ. ಅಂದರೆ ನಮಗೆಲ್ಲರೂ ಕೂಡ ಹೇಳುವಂತಹದ್ದು ನಮ್ಮ ನಮ್ಮ ದೇಹವನ್ನು ಸಂರಕ್ಷಣೆ ಮಾಡಿಕೊಳ್ಳಿ ಅಂತ. ಆದರೆ ನಮ್ಮ ಮನಸ್ಸನ್ನು ಅಧೀನದಲ್ಲಿ ಇಟ್ಟುಕೊಳ್ಳಿರಿ ಅಂತ ಯಾರೂ ಕೂಡ ನಮಗೆ ಹೇಳೋದಿಲ್ಲ. ಆದರೆ ಕೂಡಲ ಸಂಗಮನು ನನ್ನ ಚಂಚಲ ಮನಸ್ಸನ್ನು ನಂಬದೆ ತನ್ನಲ್ಲಿ ಅಡಕವಾಗಿದ್ದ ಸುಜ್ಞಾನ ಜ್ಯೋತಿಯ ರಕ್ಷಣೆ ಮಾಡಲು ಹೇಳಿದನು ಎನ್ನುವಂತಹ ಅದ್ಭುತ ಅರ್ಥ ವಚನದ್ದು ಇದಾಗಿದೆ ಸ್ನೇಹಿತರೆ. ಜಗದ್ಗುರು ಬಸವಣ್ಣ ಅವರ ಪ್ರಸಿದ್ಧ ಹತ್ತು ವಚನಗಳು ಮತ್ತು ಅವುಗಳ ಸಾರಾಂಶ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.